ಒಂದು ಹೆಣ್ಣಿನ ಬಗ್ಗೆ ಒಂದು ಗೌ ಗೌರವ ಕೊಡುವುದಾಗಲಿ ಮತ್ತು ಯಾವುದೇ ಒಂದು ಚ ಸಾಮಾಜಿಕ ಒಂದು ಬರುವ ಯಾವುದೋ ಒಂದು ಏರುಪೇರುಗಳ ಬಗ್ಗೆ ಏನು ವ್ಯತ್ಯಾಸ ಅದರ ಬಗ್ಗೆ ಆ ಹೇಗೆ ತಿದ್ದುಕೋಬೇಕು ಅನ್ನೋದನ್ನ ಅವರ ಚಿತ್ರಗಳಲ್ಲಿ ಆ ಪ್ರತಿಯೊಂದು ಕಥೆಯಲ್ಲೂ ಸಹಿತ ಚೆನ್ನಾಗಿ ಅಳವಡಿಕೊಂಡಿರ್ತಿತ್ತು ಅವರ ಅಭಿನಯವೂ ಆತೆ ಅದೇ ಥರ ಇರ್ತಿತ್ತು ಜನನಾಯಕ ಅಂತ ಜನನಾಯಕ ಅಂದರೆ ಹೇಗಿರಬೇಕು ಒಂದೊಂದು ಪಾತ್ರದ ಹೆಸರು ಸಹಿತ ಹಾಗೆ ಹೇಗಿರಬೇಕು ಮನುಷ್ಯ ಎಂಥ ತಂದೆಯಾಗಿರಬೇಕು ಎಂಥ ಅಣ್ಣನಾಗಿರಬೇಕು ಎಂಥ ಒಂದು ಯಜಮಾನ ಆಗಿರಬೇಕು ಆ ಥರದ ಪಾತ್ರಗಳನ್ನೆಲ್ಲ ಅವರು ಪಾತ್ರ ಮಾಡಿದರು ಮಾಡಿದ್ರೆ ಅದಕ್ಕೆ ತಕ್ಕನ ಹಾಗೆ ಒಂದು ಕಥೆಗಳನ್ನು ಬಂದು ಜನಗಳಿಗೆ ನಮ್ಮ ಅಭಿಮಾನಿ ಅನ್ನದಾತರಿಗೆ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ ಆದರೆ ಈ ಇತ್ತೀಚೆಗೆ ಮಾಧ್ಯಮಗಳನ್ನು ನೋಡಿರಬಹುದು ಹೌದು ಅವರ ಸ್ಮಾರಕವನ್ನು ನೆಲಸಂಬಗೊಳಿಸಿರ ಅದೊಂದು ಬೇಸರ ತರೋ ಸಂಗತಿ ಅದು ಆದರೆ ಮತ್ತೆ ಅದಕ್ಕೆ ಒಂದು ಚೈತನ್ಯ ಒಂದು ಸಿಗೋ ಹಾಕುತ್ತೆ ಯಾಕೆಂದರೆ ನಮ್ಮ ಸುದೀಪರವರು ನಿನ್ನೆ ಟಿ ವಿಲಿ ನೋಡಲಿ ಅವರು ಆ ಜಾಗವನ್ನು ವಿಷ್ಣುವರ್ಧನ್ರವರೇ ಒಂದು ಏನು ಮಾಡಬೇಕು ಒಂದು ಸ್ಮಾರಕ ಮಾಡಬೇಕಂದ್ರೂ ಆ ಜಾಗವನ್ನು ಖರೀದಿ ಮಾಡಿ ಆ ಜಾಗದಲ್ಲಿ ವಿಷ್ಣುವರ್ಧನ್ ಅವರ ನೆನಪನ್ನು ಒಂದು ಒಂದು ಮಾಡಬೇಕು ಅಂತಿದ್ದಾರೆ ಇದು ಅವರ ದೊಡ್ಡ ಗುಣ ಅಲ್ಲಿ ನೋಡಿ ಸುದೀಪ್ನವರು ಹಿಂದೆ ಒಂದ್ಸತಿ ಅವರ ಚಿತ್ರ ಅಲ್ಲೇ ಅಭಿಮಾನ್ ಸ್ಟುಡಿಯೋದಲ್ಲಿ ನಡೀತಿದ್ದಾಗ ಬಾಲಣ್ಣನವರ ಒಂದು ಸಮಾಧಿ ಏರಿಯಲೆಟ್ರು ಅವ ಸಮಾಧಿ ಶಿಥಿಲವಾಗಿತ್ತು ಯಾರೂ ಗಮನಿಸ್ತಿರಲಿಲ್ಲ ಅವರು ನೋಡಿ ಎಂಥ ದೊಡ್ಡ ಮನಸ್ಸು ಸುದೀಪ್ ಹೌದು ಅಂದರೆ ಅದನ್ನು ಅವರು ಆ ಸಮಾಧಿಯನ್ನು ಒಂದು ಸೃಷ್ಟಿಗೆ ತ ಸುಸ್ಥಿತಿಗೆ ತಂದು ಅದು ಅವರು ದೊಡ್ಡ ಗುಣ ಯಾಕೆಂದರೆ ಅವರು ಕಲೆಯ ಮೇಲೆ ಅಷ್ಟೇ ಆಗಲಿ ಕಲೆಯ ಹಿರಿಯರ ಬಗ್ಗೆ ಚಿತ್ರರಂಗದ ಹಿರಿಯರ ಬಗ್ಗೆ ಇಟ್ಟಿರೋ ಒಂದು ಒಂದು ಅಭಿಮಾನ ಕಳಕಳಿದರೆ ಅದು ಅವರ ದೊಡ್ಡ ಮನಸ್ಸು ಅವರ ಒಂದು ಒಳ್ಳೆಯ ತನದ್ದು ದೇವತೆ ಭಾಳ ಸಂತೋಷ ಆಗುತ್ತೆ ಖಂಡಿತ ವಿಷ್ಣುವರ್ಧರು ಸ್ಮಾರಕ ಅಲ್ಲಿ ಅಭಿಮಾನಿಗಳಾಗಲಿ ಮತ್ತು ಎಲ್ಲರೂ ಸಹಿತ ಅದು ಖಂಡಿತ ನೆರವೇರುತ್ತೆ ಅದು ಒಳ್ಳೆಯದು ಯಾಕೆಂತಂದರೆ ಅವರು ಒಬ್ಬೊಬ್ಬರಿಗೆ ಬೇಕಾದವರಿಗೆ ಕರ್ನಾಟಕಕ್ಕೆ ಬೇಕಾದ ಅವರು ಅವ್ರ ಬಗ್ಗೆ ಎಲ್ರಿಗೂ ಸಹಿತ ಒಂದು ಅಭಿಮಾನ ಪ್ರೀತಿ ಇದೆ ಹತ್ತವರ ಬಗ್ಗೆ ಎಲ್ಲರೂ ಸಹಿತ ಆ ಕಷ್ಟಪಟ್ಟು ಅದ್ರ ಬಗ್ಗೆ ಹೇಳೋ ಒಂದು ಒಂದು ಒಳ್ಳೆಯ ಸ್ಮಾರಕ ಮಾಡಬೇಕು ಅಂತಿದ್ದಾರೆ ಅವರ ಒಂದು ದೊಡ್ಡ ಗುಡಿಗೆ ಸುದೀಪ್ ಅವರಾಗಲಿ ಅವರ ಅಭಿಮಾನಿಗಳಿಗೆ ಆಗಲಿ ಎಲ್ಲರಿಗೂ ಆಗಲಿ ಆ ಒಂದು ಒಳ್ಳೆಯ ಕಾರ್ಯ ಮಾಡಬೇಕು ಅಂತ ಅವರಿಗೆಲ್ಲ ನನ್ನ ಒಂದು ನಮಸ್ಕಾರ ಅಪ ಜಿ ಕೆಲವೊಂದು ಜಾಗದಲ್ಲಿ ಸ್ಮಾರಕ ಮಾಡ್ತಾರೆ ಪುಣ್ಯಭೂಮಿ ಜಾಗದಲ್ಲಿ ಸ್ಮಾರಕ ಮಾಡಬೇಕು ಅಂತ ಕೆಲವೊಂದು ಅಭಿಮಾನಿಗಳು ಒಂದಾಯಿತು ನೋಡಿ ಲೋಕಭಿನ್ನ ರುಚಿ ಒಬ್ಬೊಬ್ಬರದು ಒಂದೊಂದು ಥರ ಇವರು ಹೇಳ್ತಾರೆ ಅಲ್ಲಿ ಆನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಆನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದರೆ ಒಬ್ಬೊಬ್ಬರು ಮಾತು ಕೇಳ್ಕೊಂಡು ಕೂತ್ಕೊಂಡು ಒಬ್ಬೊಬ್ಬರು ಒಬ್ಬೊಬ್ಬರ ಮಾತನ್ನು ಕೇಳ್ತಾ ಕೂತ್ಕೊಂಡ್ರೆ ಅದು ಏನು ಯಾರ ಮಾತು ಅಂತ ಕೇಳಬೇಕಾಗುತ್ತೆ ಈಗ ಹಿರಿಯರೆಲ್ಲ ನಿರ್ಧಾರ ಮಾಡಿ ಏನು ತೀರ್ಮಾನ ತೊಗೊಂಡಿರ್ತಾರೋ ಆ ನಿರ್ಧಾರದಂತೆ ಆಗತ್ತೆ ಆಗಲಿ ಬಿಡಿ ಆಗ್ತದೆ ಈಗ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀರ ಕಲಾವಿದರ ಜೊತೆ ಒಗ್ಗಟ್ಟಿಲ್ಲ ಕಲಾವಿದರಿಗೆ ಒಳ್ಳೆ ನಾಯಕ ಇಲ್ಲ ಅಂತ ಹಿರಿಯರಾಗಿದ್ದರೆ ಏನು ಹೇಳ್ತಾರೆ ಅದು ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಯಾಕೆಂದರೆ ನಾನು ಕಲಾರಂಗ್ ಚಿತ್ರರಂಗದಲ್ಲೇ ಇದ್ದೀನಿ ಅದು ನಾಯಕ ನಾಟ ನಾಯಕ ಇಲ್ಲ ಅಂತ ಹೇಳ್ಬೋದು ಆದರೆ ಇದ್ದಾರೆ ಅದೇ ಅದಕ್ಕೂ ಸಮಯ ಬರಬೇಕು ಅದಕ್ಕೆ ಅದ್ರ ಬಗ್ಗೆ ಕಳಕಳಿ ನಮ್ಮ ಒಂದು ಆಗಲಿ ವಾಣಿಜ್ಯ ಮಂಡಳಿಯವರೇ ಆಗಲಿ ಚಾನು ಚಿತ್ರ ಕಲಾವಿದ ಸಂಘದವರೇ ಆಗಲಿ ಅಥವಾ ಹಿರಿಯ ಕಲಾವಿದರೆ ಹಿರಿಯ ನಾಟಕಗಳನ್ನು ಅದ್ರ ಬಗ್ಗೆ ಒಂದು ಯೋಚನೆ ಮಾಡ್ತಾ ಇದ್ದೇವೆ ಅದೆಲ್ಲ ಒಂದು ಆಲೋಚನೆ ಮಾಡಿ ಅವ್ರು ತೀರ್ಮಾನಕ್ಕೆ ಬರ್ತಾರೆ ಆಮೇಲೆ ನಾವು ಏನೂ ಗೊತ್ತಿಲ್ಲದೆ ನಾವು ಮಾತಾಡೋದು ತಪ್ಪಾಗುತ್ತೆ ನಮಗೆ ಗೊತ್ತಿರೋ ಅಷ್ಟೇ ನಾವು ಮಾತಾಡಬೇಕು ನಿಮಗೆ ಗೊತ್ತಿರೋ ವಿಚಾರ ಅಂದರೆ ದರ್ಶನ್ ಅವ್ರ ಬಗ್ಗೆ ನಿಮ್ಗೆ ಅಪಾರವಾಗಿ ಗೊತ್ತಿದೆ ನಿಮ್ಗೆ ಅಷ್ಟೇ ಗೌರವವನ್ನು ಕೊಡ್ತಾ ಕೊಡ್ತಾಯಿದ್ದೆ ಆದರೆ ಅವರ ಆ ಈ ದಿನಗಳು ಸರಿಯಾಗಿಲ್ಲ ಅಂದರೆ ಕೋರ್ಟಿಗೆ ಹೋಗ್ತಾ ಇದ್ದಾರೆ ಅದರಲ್ಲಿ ನಾನು ಒಬ್ಬ ಕಲಾವಿದ ಅವರು ಒಬ್ಬ ಕಲಾವಿದೆ ನಾವು ಮಾತಾಡ್ತರ್ತಾರೆ ಕಾನೂನು ಕಾನೂನು ಹೇಗೆ ಇದಾಗುತ್ತೋ ಹಾಗೆ ಅವರುಕೊಂಡಿದ್ದಾರೆ ಕಾನೂನು ಮಿತ್ರ ಅವರು ಒಂದು ಕೆ ಶಿಕ್ಷಕರಾಗಿದ್ದಾರೆ ಅಂತ ಹೇಳ್ತಾರೆ ಆದರೂ ಸ್ವಲ್ಪ ಕಲಾವಿದರಾಗಿ ಅವ್ರಿಗೆ ಆಗಬಾರ್ದು ಆಗ ಆಗಬಾರ್ದಾಗಿದ್ದು ಆದರೆ ಕಾನೂನು ಮುಂದೆ ಯಾರೂ ದೊಡ್ಡವರಿಲ್ಲ ಅಂದರೆ ಎಲ್ರಿಗೂ ಒಂದು ಒಳ್ಳೆ ಟೈಮ್ ಬರುತ್ತೆ ಕೆಟ್ಟಗಳಿಗೆ ಹೇಗೆ ಬರ್ತಾರೆ ಹಾಗೆ ಎಲ್ರಿಗೂ ಒಂದು ಒಳ್ಳೆ ಗಳಿಗೆ ಬರುತ್ತೆ ಅಲ್ಲಿವರೆಗೂ ಕಾಯಬೇಕು ನಾವು ಅವರು ಹಾಗೆ ಮಾಡ್ದು ಹೀಗೆ ಮಾಡಿದ್ರು ಅಂತಿಲ್ಲ ಅದನ್ನು ನಾವು ಬಿಟ್ಬಿಡ್ಬೇಕು ಬಿಟ್ಬಿಟ್ಟು ಬಿಟ್ಬಿಡ್ಬೇಕು ಅಂತಂದರೆ ಅದು ನ್ಯಾಯ ಅಂತ ಏನಿದೆ ಅದಕ್ಕೆ ತಕ್ಕನವೇ ಆಯಾ ಸಮಯಕ್ಕೆ ಏನೇನು ಆಗಬೇಕು ಬೇಕು ಥ್ಯಾಂಕ್ ಯು ಥ್ಯಾಂಕ್ ಯು